ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಬೆಳಗಾವಿ ಜಿಲ್ಲಾ ಬಿಜೆಪಿ ಮುಖಂಡರಾದ ಶ್ರೀ ಮಡಿವಾಳಪ್ಪ ಬಿದರಗಡ್ಡಿಯವರು ಸುತಗಟ್ಟಿ ಗ್ರಾಮದವರು. ತಂದೆ ಮಲ್ಲಪ್ಪ, ತಾಯಿ ಗಂಗಮ್ಮ ಇವರ ಸ್ಮರಣಾರ್ಥದ ಸವಿನೆನಪಿಗಾಗಿ ಸುತಗಟ್ಟಿ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಚರಮೂರ್ತೇಶ್ವರ ಮಠದ ಆವರಣದಲ್ಲಿ ಇದೇ ದಿನಾಂಕ 23ರಂದು ಕಲ್ಯಾಣ ಮಂಟಪದ ಶಿಲಾನ್ಯಾಸ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹುಲಿ ಶ್ರೀ ಉಮೇಶ್ವರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಗುರು ಜಡಿಸಿದ್ದೇಶ್ವರ ಶಿವಾಚಾರ್ಯರ ದೊಡ್ಡವಾಡ ಶ್ರೀಗಳ ಅಮೃತ ಹಸ್ತದಿಂದ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಮಡಿವಾಳಪ್ಪ ಬಿದರಗಡ್ಡಿಯವರು ಗುದ್ದಲಿ ಪೂಜೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಾಳಯ್ಯ ಚರಂತಿಮಠ್, ಬಸಪ್ಪ ಬಿದರಗಡ್ಡಿ, ಸಿದ್ದಪ್ಪ ಬಿದರಗಡ್ಡಿ, ಈರನಗೌಡ ಪಾಟೀಲ್, ಬಸವರಾಜ ಹರ್ಲಾಪುರ್, ಆನಂದ್ ಮುನವಳ್ಳಿ, ಮಲ್ಲಪ್ಪ ದಳವಾಯಿ, ಅಡಿವಪ್ಪ ಸನ್ನಾರ್, ನಾಗರಾಜ್ ದಳವಾಯಿ, ಬಸವರಾಜ್ ಪಠಾಣಿ, ಅಶೋಕ್ ಯರಗುದ್ದಿ, ಮುಸ್ತಾಕ್ ಹತ್ತಿಕಟಗಿ, ಮಲ್ಲಿಕಾರ್ಜುನ್ ಚಬ್ಬಿ, ಮಡಿವಾಳಪ್ಪ ಪೆಂಟೇದ್, ಫಕ್ಕೀರಪ್ಪ ಲಂಗೋಟಿ, ಬಸಪ್ಪ ಕಂಬಾರ್, ಯಲ್ಲಪ್ಪ ಲಗಮಣ್ಣವರ್, ಮಹೇಶ್ ಪಾಟೀಲ್, ನೀಲಪ್ಪ ಸನ್ನಾರ್, ಪ್ರಕಾಶ್ ಪಾಟೀಲ್, ಪ್ರಧಾನ ಅರ್ಚಕರಾದ ಮಹಾಂತೇಶ್ ಚರಂತಿಮಠ್ ಮತ್ತು ಸುತಗಟ್ಟಿ ಗ್ರಾಮದ ಗುರು ಹಿರಿಯರು, ಯುವಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ, ಸವದತ್ತಿ.
ಆ ಕಡೆ ತಗೋಬಿ, ಆ ಕಡೆ ತಗೋಬಿ.